ನಮ್ಮ ಬದುಕಿನಲ್ಲಿ ಮೋಸದಿಂದ ಪಡೆದಂಥದ್ದು, ಮೋಸದಿಂದ ದುಡಿದಂಥದ್ದು ಯಾವುದು ಕೂಡ ಇರೋದಿಲ್ಲ. ಅದು ಒಂದಲ್ಲ ಒಂದು ದಿವಸ ನಮ್ಮ ಕೈಯನ್ನು ಬಿಟ್ಟು ಹೊರಟೋಗುತ್ತೆ. ಒಬ್ಬ ಹಾಲು ಮಾರತಕ್ಕಂಥವನು ಏನು ಮಾಡ್ತಾನೆ, ಹಾಲಿನಲ್ಲಿ ನೀರನ್ನು ಬೆರೆಸಿ ಮಾರಾಟ ಮಾಡ್ತಾ ಇರ್ತಾನೆ. ಅವನು ಪಕ್ಕದೂರಿಗೆ ಹೋಗಿ ಹಾಲನ್ನು ಮಾರಿ ಬಂದು ತನ್ನ ಜೀವನವನ್ನು ಮಾಡ್ತಾ ಇರ್ತಾನೆ. ಒಂದು ದಿವಸ ಹಣವನ್ನು ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇರ್ತಾನೆ. ಮಾಡಬೇಕಾದ್ರೆ ನದಿಯನ್ನು ದಾಟಿ ಬರಬೇಕು ಅವನು. ದಾಟಿ ಬಂದ್ಬಿಟ್ಟು ಒಂದು ದೊಡ್ಡ ಮರದ ಕೆಳಗಡೆ ಮಲಗಿರ್ತಾನೆ. ತುಂಬ ಸುಸ್ತಾಗಿರುತ್ತೆ. ಮಲ್ಕೊಂಡಿದ್ದಾಗ ಏನಾಗುತ್ತೆ, ಆ ಹಣದ ಚೀಲವನ್ನು ತಲೆ ಕೆಳಗಡೆ ಹಾಕೊಂಡು ಮಲಗಿರ್ತಾನೆ. ಆ ಒಂದು ಕೋತಿ ಬಂದ್ಬಿಟ್ಟು ಆ ಹಣದ ಚೀಲವನ್ನು ಎತ್ಕೊಂಡು ಹೋಗ್ಬಿಡುತ್ತೆ. ಎತ್ಕೊಂಡು ಹೋಗ್ಬಿಟ್ರೆ ಏನು ಮಾಡ್ತಾನೆ, ನೋಡ್ತಾನೆ, ಹುಡುಕ್ತಾನೆ, ಎಲ್ಲೂ ಇರೋದಿಲ್ಲ. ಮೇಲ್ಗಡೆ ನೋಡ್ತಾನೆ, ಕೋತಿ ಇತ್ತು. ಕೋತಿ, ಅಯ್ಯೋ ಎತ್ಕೊಂಡು ಹೋಗ್ಬಿಟ್ಟಿದ್ಯಲ್ಲ, ಕೊಡಪ್ಪ ನನ್ನ ದುಡ್ಡನ್ನು ಅಂತ ಹೇಳ್ತಾನೆ. ಆ ಕೋತಿ ಏನು ಮಾಡುತ್ತೆ, ಒಂದು ಕಾಯನನ್ನು ಅವನಿಗೆ ಬಿಸಾಡುತ್ತೆ, ಇನ್ನೊಂದು ಕಾಯನನ್ನು ನದಿಗೆ ಬಿಸಾಡುತ್ತೆ. ಹೀಗೆ ಒಂದು ಇವನಿಗೆ ಒಂದು ನದಿಗೆ ಹಾಕುತ್ತೆ. ಎಲ್ಲ ಮುಗಿದೋಗುತ್ತೆ, ಖಾಲಿ ಆಗ್ಬಿಡುತ್ತೆ. ಖಾಲಿ ಚೀಲನ ಕೆಳಗಡೆ ಬಿಸಾಡ್ಬಿಡುತ್ತೆ. ಇವನೇ ಮಾಡ್ತಾನೆ, ಎಣಿಸ್ಬಿಟ್ಟು ನೋಡ್ತಾನೆ. ಎಣಿಸಿ ನೋಡಿದಾಗ ಎಷ್ಟು ಒರಿಜಿನಲ್ ಹಾಲನ್ನು ಅವನು ಮಾರಾಟ ಮಾಡಿದ್ದ ಅಷ್ಟು ದುಡ್ಡು ಇವನ ಹತ್ರ ಇತ್ತು. ನೀರನ್ನು ಹಾಕಿ ಹೆಚ್ಚುವರಿ ಹಣವನ್ನು ಪಡ್ಕೊಂಡಿದ್ದ, ಅದೆಲ್ಲ ನೀರಿಗೆ ಹೊರಟೋಗ್ಬಿಡ್ತು. ಅದೇ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಕೂಡ ಅಷ್ಟೇ, ಯಾವುದು ನಾವು ಒರಿಜಿನಲ್ ಆಗಿ ನಾವು ಪಡ್ಕೊಳ್ತೀವಿ, ಯಾವುದನ್ನು ನಾವು ಒಳ್ಳೆಯ ರೀತಿಯಲ್ಲಿ ಪಡ್ಕೊತೀವಿ, ಅದು ಮಾತ್ರ ನಮಗಿರುತ್ತೆ. ಮೋಸದಿಂದ ಬಂದಂಥದ್ದು ಯಾವುದೂ ಕೂಡ ನಮ್ಮ ಹತ್ರ ಇರೋದಿಲ್ಲ, ಅದು ಹಾಳಾಗೋಗುತ್ತೆ. ಅದಕ್ಕೆ ನಾವು ಮೋಸ ಮಾಡೋದನ್ನು ಬಿಟ್ಟು ಒಳ್ಳೆತನದಲ್ಲಿ ಜೀವನ ಮಾಡಿದರೆ ತುಂಬ ಒಳ್ಳೆಯದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.